Sir ನಮಸ್ಕಾರ. ಈಗ ನಿಮ್ಮದು ಏನು ನಿಮ್ಮ ಜಾಗ ಏನು ಆಕ್ಟಿವ್ ಆಗಿಲ್ವಲ್ಲ, ಅದು ಏನು ಮಾಡ್ತೀರಿ ಈಗ ಅದನ್ನ? ಕ್ಲೋಸ್ ಆಗಿದೆಯಾ? ಆಯಿತು ಆಯಿತು, ಒಂದು ತೀರ್ಮಾನ ಮಾಡೋಣ ಬಿಡಿ. ಓಕೆ ಓಕೆ, ಎಲ್ಲ ರಿಟೈರ್ಡ್ ಆಗೋದ್ರಂತೆ, ಅದು ಕ್ಲೋಸ್ ಆಗಿದೆ ಅಂತ ಬಿಡು. ಮಾಡ್ಬೇಕಲ್ಲ, ಮಾಡ್ಬೋದು.
ದೊಡ್ಡದಾಗಿ ಜಾಗ ದೊಡ್ಡದಾಗಿ ಸಿಗುತ್ತೆ.
ಅವ್ನು ಯಾರು ಏಜೆನ್ಸಿ ನೋಡ್ರಿ ರೀ ನೀವೇ.
ಹೇಳಿ ಹೇಳಿ.
ಜಗದೀಶ್, ಎಲ್ಲದಕ್ಕೂ ಇದು ಎಲ್ಲರಿಗೂ ನಮ್ಮ ಸಮಾಧಾನ ಮಾಡಬೇಡಿ. ಸಾರ್ವಜನಿಕರಿಗೆ ಬಡವರಿಗೆ ಸೇವೆ ಆಗಬೇಕು ಅಟ್ಲೀಸ್ಟು.
ಇಲ್ಲಿ ಕ್ಲೀನ್ ಆಗ್ಬೇಕು ಸರ್ ಆಸ್ಪತ್ರೆ, ಬೇಜಾನ್ ಕೊಳ್ತಿದೆ.
ಹೌದಾ?
ನೀವು ಕಣ್ಣಾಕ್ಬೇಕಷ್ಟೇ ಇವಾಗ.
ಹಾಂ ಆಯಿತು, ಇನ್ನೊಂದು ದಿವಸ ಮೀಟಿಂಗ್ ಮಾಡೋಣ ಅಂತ. ನಮ್ಮದು ರಕ್ಷಾ ಸಮಿತಿ ಆಗಿಬಿಡಲಿ.
ಆಯ್ತು
ರಕ್ಷಾ ಸಮಿತಿ ಆದಮೇಲೆ
ನೀವು ಡೇಟ್ ಕೊಟ್ಟರೆ ನೆಕ್ಸ್ಟ್ ಮಂತ್, ಈಗ ನೆಕ್ಸ್ಟು ಆನ್ವರ್ಸೇ ಇಟ್ಕೊತೀವಿ ಸರ್, ಟೂ ವೀಕ್ಸ್ ಆದರೂ.
ಆಯಿತು. ಅಷ್ಟರಲ್ಲಿ ಬರೋದಕ್ಕೆ ದಯವಿಟ್ಟು ಹಾಸ್ಪಿಟ್ಲು ಚೆನ್ನಾಗಿರ್ಬೇಕು, ಕಂಪ್ಲೇಂಟ್ ಇರಬಾರ್ದು.
ಹೊರಗಡೆ ಪ್ರತಿಯೊಂದಕ್ಕೂ ಚೀಟಿಗಳು ಲ್ಯಾಬ್ ಹೊರಗಡೆ ಬರ್ಕೊಡ್ತಾರೆ ಸರ್.
ಹಾಂ, ಅದೇ ಇವು ಇವ್ರು ಹೇಳ್ತಾವ್ರಲ್ಲ ಎಲ್ಲ ಮಾಡ್ತಾಯಿದೀವಿ
ದಯಮಾಡಿ ಅದೊಂದು
ಡೆಲಿವರಿ
ಅಂತ.
ಸರ್, ಎಲ್ಲಿ ಅದೇ ಕಂಪ್ಲೇಂಟು, ಸಾಕಷ್ಟು ಕಂಪ್ಲೇಂಟ್ ಅದೇನೆ ಸರ್.
ಡೆಲಿವರಿ ಇದು
ಪ್ರತಿಯೊಂದು ಡಾಕ್ಟರ್ಗಳು ಬರ್ಕೊಡೋದು ಲ್ಯಾಬ್ಗಳು ಪ್ರೈವೇಟ್ಗಳಿಗೆ.
ಇಲ್ಲ, ಆ ಥರ ಯಾವ್ದಾರು ಇದ್ದರೆ ಕೊಡಿ ಸರ್, ಯಾವ್ದಾರು ಇದ್ದರೆ ಕೊಡಿ ಸರ್, ಯಾವುದೂ ಇಲ್ಲ
ಇಲ್ಲಿ ಸಣ್ಣ ಪುಟ್ಟದಕ್ಕೆಲ್ಲ ಹೊರಗಡೆ ಬರ್ಕೊಡುವಂಥದ್ದು.
ಇಲ್ಲ, ಆ
ಅರ್ಧ ದಿನ ಡ್ಯೂಟಿ ಮಾಡೋರು
ಅದು ಬಡವರಿಗೆ
ಥರ ಯಾವುದೋ ಇದ್ರೆ ಕೊಡಿ ಅಂತಾರಲ್ಲ.
ಕೊಡಿ.
ಬೇರೆ ರೀತಿ ದಂಧೆ ಆಗ್ಬಿಟ್ಟಿದೆ ಸರ್.
ಈಗ ನೀವು ಸುಮ್ಮ ಸುಮ್ಮನೆ ಕಂಪ್ಲೇಂಟ್ ಮಾಡಬೇಡಿ, ಆ ಥರ ಇದ್ದರೆ ಕೊಡಿ ಅಂತ ಕೇಳ್ತಾವ್ರೆ ಜಗದೀಶ್ ಅವರು.
ಸರ್ ಈಗ ನಾನೇ ನಮ್ಮ ತಾಯಿ ಕರ್ಕೊಂಡ್ಬಂದಾಗ್ಲೇನೆ ಸಣ್ಣ ಕೆಮ್ಮು ಜ್ವರ ಅಂತ ಕರ್ಕೊಂಬಂದ್ವಿ, ಒಂಬತ್ತು ಸಾವಿರ ರೂಪಾಯಿ ಬರ್ಕೊಟ್ರು. ಒಂಬತ್ತು ಸಾವಿರ ರೂಪಾಯಿ ಲ್ಯಾಬ್ ಹತ್ರ ಅಲ್ಲಿ ಬಂದ್ರೆ ಎಲ್ಲ ರಿಸಲ್ಟು ನಾರ್ಮಲ್ ಸರ್. ಅದು ಇಲ್ಲೇ ಸರ್, ಇಲ್ಲೇ ಬರ್ಕೊಟ್ಟಿದ್ದೆ.
ಎಲ್ಲಿ ಮಾಡಿಸಿದ್ದು ಅದು? ಅವರು ಅಲ್ಲ, ಹೊರಗಡೆ ಪ್ರೈವೇಟು ಅಲ್ಲ, ಅವ್ರ ಮನೇಲಿ ಹೋಗಿದ್ರಾ?
ಸಂಜೆ ಡಾಕ್ಟ್ರ್ ಬರ್ಕೊಟ್ಟಿದ್ದು ಒಂಬತ್ತು ಸಾವಿರ ಬರ್ಕೊಟ್ಟಿದ್ರು. ನಿಮ್ಮೇಲೆ ಒಂದೇ ಮಾತ್ರ ನೀವು ಮಾಡ್ಕೊಟ್ಟಿದ್ದು ನನಗೆ ಸರ್.
ಎಷ್ಟು ದಿನ ಆಯ್ತು ಸರ್ ಅದು?
ಎರಡು ಮೂರು ತಿಂಗಳು, ನಾನು ಮೂರುವರೆ ತಿಂಗಳು ಆಗಿತ್ತು.
ಅವ್ರು ಪತ್ರಕರ್ತರು ಸರ್ ಅವರು.
ಸರ್, ಸಾಧ್ಯತೆಗಳು ಆವೆ, ನಿಯಂತ್ರಣ ಮಾಡಿ ಅಂತ ಹೇಳಿ ಸರ್.
ನೀವು ಒಂದು ಮಾತ್ರ ಮಾಡ್ಕೊಟ್ರಿ ನಮಗೆ ನಮ್ಮ ತಾಯಿದು.
ಆಯ್ತು ಆಯ್ತು.
ನಿಯಂತ್ರಣ ಮಾಡ್ಬೇಕು.
ಈಗ ಈಗ ಈಗಂತೂ ನೋಡ್ತಾ ಇದ್ದೀವಿ, ಯಾರೂ ಹೊರಗಡೆ
ಆಮೇಲೆ ಹೊರಗಡೆ ಹೋಗೋದು ಏನಿಲ್ಲ, ನಾರ್ಮಲ್ ರಿಪೋರ್ಟ್ ಅದು ಎಲ್ಲಾನು. ಈ ತರ ಮಾಡ್ಕೊಟ್ರೆ ಒಂಬತ್ತು ಸಾವಿರ ರೂಪಾಯಿ ಸರ್. ಅವ್ರು ಇನ್ನೂ ನಾನು ಒಂದೂವರೆ ಸಾವಿರ ಕೊಡ್ಲಿಲ್ಲ, ಬೇಕಾದ್ರೆ ಕೇಳಿ ನೀವು ಬೇಕಾದ್ರೆ.
ಸ್ಟ್ರಿಕ್ಟಾಗಿ ಹೇಳಿದ್ದೀವಿ ಸರ್. ಈಗ ಇಲ್ಲ, ಸ್ಟ್ರಿಕ್ಟಾಗಿ ಹೇಳಿದ್ದೀವಿ ಈಗ.
ದಯಮಾಡಿ ಆ ಥರದ್ದು ನಾನೇ ಅಂತಲ್ಲ, ಸಾರ್ವಜನಿಕರು ಸಾಕಷ್ಟು ಜನ ಅದೇ ದೂರುಗಳು.
ಸರ್, ಈಗ ಸರ್ಕಾರಿ ಆಸ್ಪತ್ರೆಯ ಗಂಟ ಬಿಡಿಸ್ತಾ ಹೋದಂಗೆಲ್ಲ ಭಯಂಕರ ಬಿಚ್ಕೊತವೆ. ನೀವು ನಿಯಂತ್ರಣ
ಇಲ್ಲ
ದಯಮಾಡಿ ಅದನ್ನೊಂದು ಸ್ವಲ್ಪ ನೀವು ಅವಾಯ್ಡ್ ಮಾಡಿ.
ಇನ್ ಈಗಾರುವೆ.
ಇಲ್ಲ, ಸ್ಟ್ರಿಕ್ಟಾಗಿ ಹೇಳಿದೆ. ಆ ಥರ ಏನಿದ್ರೆ ನಮ್ಮ ಗಮನಕ್ಕೆ ತನ್ನಿ. ಸ್ಟ್ರಿಕ್ಟಾಗಿ ಹೇಳಿದೆ ಸರ್.
ಹಾ, ಅದನ್ನೇ ಹೇಳ್ತಾ ಇದೀವಿ ಸಾಹೇಬ್ರು ನಿಮಗೆ.
ಆಮೇಲೆ ಡಿ ಎಚ್ ನಿಯಂತ್ರಣ ಇಲ್ಲ, ಏನ್ ಮಾಡ್ತೀರಿ?
ಆರೋಗ್ಯ ರಕ್ಷಾ ಸಮಿತಿ ಯಾರು ಇರ್ತಾರೆ?
ಸರ್, ನೀವು ತಾವು ಅಧ್ಯಕ್ಷ ಇರ್ತಾರೆ ಇಲ್ಲಿಗೆ. ಇದಲ್ಲದೆ ಟೌನ್ ತಾಲೂಕು ಪಂಚಾಯತಿ ಅಧ್ಯಕ್ಷ ಇರ್ತಾರೆ.
ತಾಲೂಕ್ ಪಂಚಾಯತಿ ಅಧ್ಯಕ್ಷರು,
ನಿಮ್ಮಿಂದ ನಾಲ್ಕು ನಾಮಿನೇಟೆಡ್ ಮೆಂಬರ್ಸ್ ಇರ್ತಾರೆ ಸರ್.
ತಹಸೀಲ್ದಾರ್ ಇರ್ತಾರೆ ಸರ್.
ಆಯಿತು, ಈಗ ಒಂದು ಸತಿ ಹಾಸ್ಪಿಟ್ಲು ನೋಡೋಣ. ಈಗ ಇವ್ರ ಸಮಸ್ಯೆ ಬೇರೆ ಹೇಳ್ತಾರೆ, ಈಗ ನಾವು ಸಮಸ್ಯೆ ಕೇಳೋಕೆ ಬಂದದ್ದೇ ಬೇರೆ. ಈಗ ಇಲ್ಲೇನು ಹೇಳ್ತಾ ಇದ್ದಾರೆ, ಈಗ ಹಾಸ್ಪಿಟ್ಲು ದೊಡ್ಡದಾಗಿ ಕಟ್ಟಬೇಕು. ಹಾಸ್ಪಿಟ್ಲಿಗೆ ಯಾವುದೋ ನನಗೆ ಒಬ್ಬ ಕಾಂಟ್ರಾಕ್ಟ್ರು ಫೋನ್ ಮಾಡಿದರು, ಸರ್ ಅದೆಲ್ಲೋ ಇಪ್ಪತ್ತೈದು ಮೂವತ್ತು ಕೋಟಿ ಐವತ್ತು ಕೋಟಿ ಫಂಡ್ ತರ್ತೀನಿ ನಾನು, ಯಾವುದೋ ಏನು ಯಾವ ಸ್ಕೀಮ್ ಗೊತ್ತಿಲ್ಲಪ್ಪ ಅವರು, ನೀವು ಜಾಗ ಕೊಡಿ ಹಾಸ್ಪಿಟ್ಲ್ ಕಟ್ತೀವಿ ಅಂತ. ಯಾರೋ ಒಬ್ಬರು ಏಜೆನ್ಸಿಯವ್ರು ನನಗೆ ಫೋನ್ ಮಾಡಿದ್ರು.
ಇರೋ ಹಾಸ್ಪಿಟಲ್ ಸರಿಯಾಗಿ ನಡೀತಾ ಇಲ್ಲ.
ಹಾಂ,
ಹೊಸ ಹಾಸ್ಪಿಟ್ಲ್ ಇರೋ ಹಾಸ್ಪಿಟ್ಲ್ ಚೆನ್ನಾಗಿದೆ.
ಅಲ್ಲಿ ಸರ್ವಿಸ್ ಕೊಟ್ರೆ ಸಾಕು ಸರ್, ಇರೋದ್ರಲ್ಲ.
ಹಂಗಾಗಲ್ಲ ಯಾ, ಇದು ಹಾಸ್ಪಿಟ್ಲ್ ಅಂದರೆ.
ಇಲ್ಲ, ಅದು ಹೇಳೋದು ಹೇಳೋದು ಸರಿ ಬರಲ್ಲ, ಅದಾಗಬೇಕು.
ಆಮೇಲೆ ಸರ್, ಜವಾಬ್ ನಮ್ಮ ಇವ್ರಿಗೆ ಎ ಎಮ್ ಅವ್ರಿಗೆ ಜವಾಬ್ದಾರಿ ಜಾಸ್ತಿ ಸರ್.
ಮಕ್ಕಳದು ಇದೆಲ್ಲ ಆಗ್ಬೇಕು, ರೂಮ್ ಇದೆಲ್ಲ ಆಗ್ಬೇಕು.
ಅವರು ಸ್ಕ್ಯಾನ್ ಸ್ಕ್ಯಾನಲ್ಲಿ ಇದ್ರಲ್ಲಿ ಅವರು ಸ್ಕ್ಯಾನ್ ಮಾಡ್ಕೊಂಡೇ ಹೋಗಲಿ, ಬೇರೆಯವ್ರು ಅದೇ ಕ್ರಿಯೇಟ್ ಮಾಡಿ ಎ ಎಮ್ ಕ್ಯಾಬಿಗೆ ಹಿಂಗೆ ಹಾಕ್ತೀವಿ.
ಸರ್, ಮೊದಲು ಏಮು ಅಂತ ಸಪ್ರೇಟ್ ಪೋಸ್ಟ್ ಇತ್ತು ಸರ್.
ಅರ್ಧ ದಿನ ಡ್ಯೂಟಿ ಮಾಡೋ ಅಧಿಕಾರಿಗಳು.
ಆಮೇಲೆ.
ಇದು wrightnews.